ನಮಗ ಏನು ಎಚ್ ಕೆ ಪಾಟೀಲ್ರ ಸಾಹೇಬ್ರಿಗೆ ನಮ್ಗ ಮುಖ್ಯಮಂತ್ರಿ ಸ್ಥಾನನ ಕೊಡ್ಬೇಕು ಈಗ ಉತ್ತರ ಕರ್ನಾಟಕದಾಗ ಮುಖ್ಯಮಂತ್ರಿ ಸ್ಥಾನ ಯಾರಿಗೂ ಬಹಳ ದಿನ ಯಾರಿಗೆ ಸಿಕ್ಕಿಲ್ಲ ಈ ಕಾಂಗ್ರೆಸ್ ಹಿರಿಯ ನಾಯಕರವ್ರು ಮತ್ತೆ ಅಪ್ಪಾರನು ಕೆ ಎಸ್ ಪಾಟೀಲ್ನು ಹಿಂದಿಲ್ ಹಿರಿಯ ನಾಯಕರು ಆದ್ರ ಅವ್ರು ಏನಾಗತ್ತಂದ್ರ ಈಗ ಅವರು ರೈತರ ಬಗ್ಗೆ ಒಂದು ಉಸಿಯನ್ ಸಾಲ ಕೊಡ್ಸೋದಾರ್ಲಿ ಒಂದು ರೈತರು ಹೊಲಕ್ ಭೇಟಿ ನೀಡೋದಾರೀ ಅವರು ಮಾಡಿದ್ರು ಈಗ ಅವ್ರು ಹೋದ್ಮೇಲೆ ಇವರು ಸತ್ಯ ಈಗ ನಾವು ಅದ ರೀತಿಯ ಅವ್ರಪ್ಪರ ಹೆಂಗ ನಡೆಸಿ ಬಂದ್ರು ಅದ ರೀತಿಯ ಇವರು ಹಿರಿಯ ನಾಯಕರಾಗಿ ಇವತ್ತು ಕಷ್ಟ ಮುಖನ ರೈತರ ಬಗ್ಗೆ ಅವ್ರಿಗೆ ಒಂದು ಕೆಲಸ ಮಾಡ್ತಾರೆ ರೈತರ ಬಗ್ಗೆ ಕೆಲಸ ಮಾಡ್ತಾರಿಗೆ ಅಭಿಲೈಸೈತಿ ಯಾಕಂದ್ರೆ ನಾವು ರೈತರು ನಾವು ರೈತ ಸಂಘದ ಸಂಬಂಧ ಇಲ್ಲ ಈ ಪಕ್ಷ ಸಂಬಂಧ ಇಲ್ಲ ಯಾರು ಒಳ್ಳೆ ಕೆಲಸ ರೈತರ ಬಗ್ಗೆ ಐತಾ ಅಂತಾನೆ ಬಗ್ಸಾರೆ ಅವ್ರಿಗೆ ಅಷ್ಟೇ ನಾವು ಅಭಿನಂದನೆ ಹೇಳ್ತು ಅಭಿನಂದನೆ ಸಲ್ತು ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡ ಅಂತ ಹೇಳ್ತೀವಿ ಇವತ್ತು ನಮ್ಗೆ ಏನಾಗತ್ತಂದ್ರೆ ಇಂದೊಂದು ಮಳೆ ಇದ್ದಿಲ್ಲ ಒಂದು ಮನವಿ ಪತ್ರ ಸಲ್ಲಿಸಿದ್ವಿ ಮನವಿ ಪತ್ರ ಸಲ್ಲಿಸಿದ್ರೆ ಅವ್ರ ಒಂದು ಮೂಡ ಬಿತ್ತನೆ ಕಾರ್ಯ ಮಾಡಿದ್ರು ಆ ಕಾರ್ಯಕ್ಕೆ ಅವ್ರು ಏನೈತಿ ಮಳೆ ಆ ಮಳೆ ಅದೇ ಮಳಿಗೆ ಬಿತ್ತನೆ ಮಾಡ್ಕೊಂಡು ನಾವು ಒಂದು ತುತ್ತಾನ ಕಂಡು ಅವ್ರಿಂದ ಅದರ ಜೊತೆಯಲ್ಲಿ ಮೊನ್ನೆ ನಾವು ಏನು ಬೆಳೆ ಹಾಳಾಗಿದ್ವು ಹೆಸರು ಬೆಳೆ ಹಾಳಾಗ್ಯಾವಂತ ಒಂದು ಮಾಧ್ಯಮಕ್ಕೆ ಆಗ್ರಹಿಸಿದ್ವಿ ಆ ಮಾಧ್ಯಮ ಮಾಧ್ಯಮಕ್ಕೆ ಗಮನಿಸಿ ಆ ಒಂದು ರೈತರೊಳಕ್ ಭೇಟಿ ನೀಡಿದಾರ ರಾಜ್ಯದ ಒಂದೇ ನಂಬರ್ ರೈತರ ಒಳಗೆ ಭೇಟಿ ನೀಡಿದಾರ ಎಚ್ ಕೆ ಪಾಟೀಲ್ ರೀ ಸಾಹಿಬ್ರು ಅವಂದು ಮತ್ತ ಒಳ್ಳೆ ಇನ್ನೇನು ತಹಸೀಲ್ ಏನು ಡಿ ಸಿ ಆಪ್ಷನ್ ಮನೆಯ ಬಗ್ಗೆ ಅದೇನೈತಿ ಚರ್ಚೆ ಮಾಡಿ ಪರಿಹಾರ ಕೊಡ್ರಿ ಹಾಳಾಗ್ಯಾವಂತೇಳಿ ಪರಿಹಾರ ಕೊಡ್ಸ ವ್ಯವಸ್ಥೆ ಮಾಡಿಸಿದ್ರು ಮುಖ್ಯಮಂತ್ರಿ ಹೋಗಿ ಚರ್ಚೆ ಮಾಡಿ ಅಲ್ಲಿ ಮನವಿ ಒಂದು ಏನು ಬೆಳೆ ಪರಿಹಾರ ಹಾಕ್ಸಿದ್ರು ಕಬ್ಬು ಬೆಳಗಾರದ ಬೆಲೆ ಇಲ್ಲ ಅಂತೇಳಿ ಕಬ್ಬು ಬೆಳಗಾವಿ ಜಿಲ್ಲೆದಾಗ ದೊಡ್ಡ ಮಟ್ಟದ ಹೋರಾಟ ಮಾಡಿದ್ರು ಇವತ್ತು ರಾಜ್ಯದಾಗ ಎಲ್ಲಾ ರೈತರು ನೋಡಿರಿ ಒಂದು ರಾಜಕಾರಣಿಗಳನ್ನ ನೋಡಿರಿ ಅವ್ರ ಭೇಟಿ ನೀಡಿ ಅವ್ರ ಏನೋ ಒಂದು ಕಷ್ಟ ಸುಖಗಳನ್ನ ಆಲಿಸಿ ಮುಖ್ಯಮಂತ್ರಿ ತಾಯಿ ಜೊತೆ ಮಾಡಿ ಅವ್ರ ಗೌಡ್ ಮಾತಾಡಿದ್ರು ಅವ್ರು ಯಾಕಂದ್ರೆ ಇವತ್ತು ಕಬ್ಬು ಬೆಳೆಗಾರ ಇದಕ್ಕ ಇವತ್ತು ಸಕ್ರ ಸಚಿವ ಭೇಟಿ ನೀಡ್ಬೇಕಾಗಿತ್ತು ಅಂತ ಅದು ಇವ್ರು ಪಾಸ್ಟಿಕ್ ಭೇಟಿ ನೀಡಿದ್ರು ನೆಕ್ಸ್ಟ್ ಅವರು ಶಿವನಂದ ಪಾಟೀಲ್ ಅವರು ಭೇಟಿ ನೀಡಿದ್ರು ಈ ಕಟ್ಟ ರಾಜ್ಯಾಗ ಚರ್ಚೆ ಆಗಿ ಒಂದು ಕಬ್ಬೊಂದು ಬೆಲೆ ಸಿಕ್ತು ಆಮೇಲೆ ಇವತ್ತು ಮೆಕ್ಕೆಜೋಳಕ್ಕೆ ಬೆಲೆ ಇಲ್ಲ ಅಂತಂದ್ರೆ ಮನವಿ ಆದ್ರೂ ಆ ಪ್ರಕಾರ ನಮ್ದು ಒಂದು ಮಾಧ್ಯಮಕ್ಕೆ ಸಲ್ಲಿಸಿದ್ವಿ ಆದ್ರೂ ಹೋರಾಟ ನಡೀತು ಗದಗ ಜಿಲ್ಲೆದಾಗ ಅದ್ರ ಪ್ರಕಾರ ಅವ್ರ ರೈತರ ಆ ಭೇಟಿ ನೀಡಿ ಅವ್ರ ಏನೈತಿ ನಮ್ಗೆ ಇಲ್ರಿ ನಮ್ಮ ಮೆಕ್ಕೆಜೋಳದ ಬೆಲೆ ಇಲ್ಲ ಕಡೆ ಕೇಂದ್ರ ಸರ್ಕಾರ ಇಪ್ಪತ್ನಾಕ್ ಘೋಷಣೆ ಏನ್ ಘೋಷಣೆ ಮಾಡ್ ನಮ್ಗೆ ಬೇಕಂದಾಗ ಅವ್ರದ್ದು ಒಂದು ಚರ್ಚೆ ಮಾಡಿ ರಾಜ್ಯ ಸರ್ಕಾರದಾಗ ಒಂದ್ ಮುಖ್ಯ ಚರ್ಚೆ ಮಾಡಿ ಅದನ್ನೂ ಒಂದು ಬೆಲೆ ಘೋಷಣೆ ಮಾಡಿದ್ರು ಅದನ್ನು ಕೂಡ ನಮ್ಗೆ ಇವತ್ತು ಏನೈತಿ ಅವ್ರ ಮೇಲೆ ಭರವಸೆ ಐತಿ ಈಗ ಸದ್ಯಕ್ಕ ಇನ್ನು ದಿನದಾಗ ಖರೀದಿ ಕೇಂದ್ರ ಆದೇಶ ಮಾಡಿ ಖರೀದಿ ಕೇಂದ್ರ ಶಾರ್ಟ್ ಮಾಡ್ಬೇಕಂತ ನಾವು ಈ ಮಾಧ್ಯಮ ಮೂಲಕ ಹೇಳ್ತೀವಿ ಅವ್ರ ಮುಖ್ಯಮಂತ್ರಿ ಸ್ಥಾನ ಕೊಡ್ಬೇಕು ಇವ್ರಿಗೆ ಉತ್ತರ ಸ್ಥಾನಕ್ಕೆ ಇನ್ನು ನಮ್ಗೆ ಹೆಚ್ಚಿನ ಕೆಲಸ ರೈತರ ಬಗ್ಗೆ ಮಾಡ್ತಾರನ್ನ ಅಭಿಲೇಷ್ ಐತಿ ನಮಗ ಭರವಸೆನೇ ಐತಿ ಎಲ್ಲಾ ರೈತರಿಗೂ ಭರವಸೆ ಐತಿ ಶೀಘ್ರ ಅವ್ರಿಗೆ ಮುಖ್ಯಮಂತ್ರಿ ಸ್ಥಾನ ಕೊಡಬೇಕು ನೀವು ಯಾರು ಉಳಿಕ ಅವ್ರ ಇವ್ರ ಇಬ್ರು ಇವತ್ತು ಮುಖ್ಯಮಂತ್ರಿ ಏನ್ ಬೇಡ ಡಿ ಕೆ ಶಿವಕುಮಾರ್ ಇಬ್ಬರು ನಡುವೆ ನೀವು ಕಸಾಟ ಆಡೋದಕ್ಕಿಂತ ನಮ್ ಉತ್ತರ ಕರ್ನಾಟಕದಾಗ ನಮ್ ಜಚ್ ಕೆ ಮುಖ್ಯಮಂತ್ರಿ ಸ್ಥಾನ ನೀಡಲಿಲ್ಲ ಅಂದ್ರ ನಾವು ಕೊಪ್ಪಳ ಜಿಲ್ಲೆ ಆದ್ಯಂತ ಹೋರಾಟ ಮಾಡ್ತೀವಿ ಆಮೇಲೆ ಇನ್ನು ಗದಗ ಜಿಲ್ಲಾ ಭೇಟಿ ನೀಡಿ ಗದಗ ಜಿಲ್ಲಾದ ರೈತರ ತಗೊಂಡು ಅಲ್ಲಿ ರೈತರೂ ನಾವು ಕರೆ ಕೊಟ್ಟು ಅಲ್ಲಿನೂ ದೊಡ್ಡ ಹೋರಾಟ ಮಾಡ್ಬೇಕಾಗತ್ತ ಹೋರಾಟ ಮಾಡೋದ್ ಅದಕ್ಕಿಂತ ಪೂರ್ವದಲ್ಲಿ ಅವ್ರಿಗೆ ಎಚ್ ಕೆ ಪಾಟೀಲ್ಗೆ ನಮಗೊಂದು ಮುಖ್ಯಮಂತ್ರಿ ಸ್ಥಾನನ ಶೀಘ್ರದಲ್ಲಿ ಕೊಡಬೇಕಂತಂದು ನಾನು ಏನೈತಿ ರಾಜ್ಯ ರೈತ ಸಂಘದ ರಾಜ್ಯ ಉಪಾಧ್ಯಕ್ಷ ಚಂದಪ್ಪ ಕೋರು ಈ ಮಾಧ್ಯಮ ಮೂಲಕ ನಾನು ಮನವಿ ಮಾಡ್ಕೊಂಡಿ ನನ್